ಮನೆ ವಾಸ್ತು ಫುಲ್ಲು ಕೆಟ್ಟೋಗಿತ್ತು ಅಂತ ನೀವು ಯಾವ್ದೋ ಒಂದು ಬಾಡಿಗೆ ಮನೆ ಹೋಗ್ತೀರಾ ಅಥವಾ ಇನ್ನೊಂದು ಯಾವ್ದೋ ಮನೆ ಹೋಗ್ತೀರಾ, ಯಾವ್ದೋ ಒಂದು ಜಾಗಕ್ಕೆ ಹೋಗ್ತೀರಾ, ಮನೆ ವಾಸ್ತು ಫುಲ್ ಕೆಟ್ಟೋಗ್ಬಿಡುತ್ತೆ, ಕೆಟ್ಟೋಗಿರುತ್ತೆ. ಮನೆ ವಾಸ್ತುವಿಂದ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಕುಟುಂಬಸ್ಥರಲ್ಲಿ ಜಗಳಗಳು, ಮನಸ್ತಾಪಗಳು, ಕೆಲಸ ಹೋಗುವಂಥದ್ದು, ದುಡ್ಡು ಕೈಯಲ್ಲಿ ಇಲ್ಲದೆ ಇರುವಂಥದ್ದು, ಮತ್ತೆ ಅನಾರೋಗ್ಯದ ಸಮಸ್ಯೆ ಎಲ್ಲ ಕಾಡ್ತಾ ಇತ್ತು ಅಂದ್ರೆ ವಾಸ್ತುವನ್ನ ಸರಿ ಮಾಡ್ಕೋಬೇಕು. ಸರಳವಾದ ತಂತ್ರ ಅದನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ
ಅನಾಹತ ಚಕ್ರ ವೀಕ್ ಹೆಂಗಾಗುತ್ತೆ ಅಂತ ನಾವು ತಿಳ್ಕೊಳ್ಳೋದು. ಅದು ಚಕ್ರ ತಿರುಗ್ತಾ ಇರುತ್ತೆ. ಆ ತಿರುಗ್ತಾ ಇದ್ದಾಗ ಕೆಲವೊಂದಾರು ಬೇಜಾರು ಮಾಡ್ಕೊಳ್ತು ಅಂತಂದ್ರೆ, ದುಃಖ ಪಡ್ತು ಅಂದ್ರೆ ಚಕ್ರ ಸ್ಲೋ ಆಗಿ ತಿರುಗುತ್ತೆ. ಆವಾಗ ನಿಮಗೆ ಬೇರೆ ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಮಾಜಿಕ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ವಿಟಮಿನ್ ಕೊರತೆ ಇತ್ತು ಅಂತಂದ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆಯಿತು ಅಂತಂದ್ರೆ ಯಾವ್ದಾರು ಒಂದು ನೆಗಡಿ, ಕೆಮ್ಮು, ಶೀತ ಬಂದ್ರೆ ಡಬ್ಬಲ್ಲು ತ್ರಿಬಲ್ಲು ಜಾಸ್ತಿಯಾಗಿ ಗುಣ ಆಗೋದಿಲ್ಲ. ಒಂದು ಜ್ವರ ಬಂತು ಅಂದ್ರೆ 15 ದಿನ ಆಗುತ್ತೆ, ನೆಗಡಿ ಬಂತು ಅಂದ್ರೆ 7-8 ದಿನ ಆಗುತ್ತೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, Vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡಿದ್ರೆ, ವಿಟಮಿನ್ ಕೊರತೆ ಇತ್ತು ಅಂತಂದ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆಯಿತು ಅಂತಂದ್ರೆ ಯಾವ್ದಾರ ಒಂದು ನೆಗಡಿ, ಕೆಮ್ಮು, ಶೀತ ಬಂದ್ರೆ ಡಬ್ಬಲ್ಲು ತ್ರಿಬಲ್ಲು ಜಾಸ್ತಿಯಾಗಿ ಗುಣ ಆಗೋದಿಲ್ಲ. ಒಂದು ಜ್ವರ ಬಂತು ಅಂದ್ರೆ 15 ದಿನ ಆಗುತ್ತೆ, ನೆಗಡಿ ಬಂತು ಅಂದ್ರೆ 7-8 ದಿನ ಆಗುತ್ತೆ ಇದು ನಿವಾರಣೆ ಆಗಕ್ಕೆ. ಅದು ಆಗಬಾರದು. ಅದಕ್ಕೋಸ್ಕರ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡೋದಂದ್ರೆ ಪ್ರಾಣ ಮುದ್ರೆ. ಮತ್ತೆ ವಿಟಮಿನ್ ಕೊರತೆ ಆಗಬೇಕು ಅಂತ. ಮತ್ತೆ ವಿಟಮಿನ್ ಕೊರತೆ ನಿವಾರಣೆ ಮಾಡಬೇಕು ಅಂತಂದ್ರೆ 3 ತರ ಹಣ್ಣು ಅಥವಾ 5 ತರ ಹಣ್ಣು, ಒಂದಿನ 5 ತರ ತರಕಾರಿ ಕಟ್ ಮಾಡಿ ಒಂದು ಬೌಲಲ್ಲಿ ತಿನ್ನಿ, ಮತ್ತೆ ಇನ್ನೊಂದು ದಿನ 5 ತರ ಹಣ್ಣು ಕಟ್ ಮಾಡಿ ಬೌಲಲ್ಲಿ ತಿನ್ನಿ. ಈ ತರ ಒಂದು ತಿಂತಾ ಹೋಗ್ತು ಅಂತಂದ್ರೆ ನಿಮಗೆ ವಿಟಮಿನ್ ಕೊರತೆ ಹೊರಟೋಗ್ಬಿಡ್ತದೆ. ಆಮೇಲೆ ನೀವೇನು ವಾರಕ್ಕೆ 2 ಸಾರಿ, ಅಂದ್ರೆ ವಾರಕ್ಕೆ 2 ಬಾರಿ ನೀವು ಹಣ್ಣುಗಳು ತರಕಾರಿ ತಿಂತಾ ಬಂತು ಅಂದ್ರೆ ವಿಟಮಿನ್ ಬ್ಯಾಲೆನ್ಸ್ ಆಗುತ್ತೆ. ಅದನ್ನ ಮಾಡ್ಕೊಳ್ಳಿ. ಮತ್ತೆ ವಿಟಮಿನ್ ಕೊರತೆ ಇತ್ತು ಅಂತಂದ್ರೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡುತ್ತೆ, ಪ್ರಾಣ ಮುದ್ರೆನ ಮಾಡಿ. ನೋಡಿ, ನಂಬರ್ 2 ತೋರಿಸಿ ಅಂದ್ರೆ ಹಿಂಗೆ ತೋರಿಸ್ತೀವಿ ಗೊತ್ತಲ್ಲ, ಅದೇ ಒಂದು ಪ್ರಾಣ ಮುದ್ರೆ. ಈ ಪ್ರಾಣ ಮುದ್ರೆಯನ್ನ ಕೇವಲ 10 ನಿಮಿಷ ಮಾಡಿದ್ರೆ ಸಾಕು, ನಿಮಗೆ ವಿಟಮಿನ್ ಕೊರತೆ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡುತ್ತೆ. ಇದನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ, ತುಂಬಾ ಒಳ್ಳೇದಾಗ್ತದೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ.
ಇನ್ನು ಕುಂಡಲಿ ತಂತ್ರ ಗೊತ್ತಲ್ಲ, ಅನಾಹತ ಮೂಲಾಧಾರ ಸ್ವಾಧಿಷ್ಠಾನ ಮಣಿಪುರಕ ಅನಾಹತ ಚಕ್ರ ವೀಕ್ ಹೆಂಗಾಗುತ್ತೆ ಅಂತ ನಾವು ತಿಳ್ಕೊಳ್ಳೋದು. ಅದು ಚಕ್ರ ತಿರುಗ್ತಾ ಇರುತ್ತೆ. ಆ ತಿರುಗ್ತಾ ಇದ್ದಾಗ ಕೆಲವೊಂದಾರು ಬೇಜಾರು ಮಾಡ್ಕೊಳ್ತು ಅಂತಂದ್ರೆ, ದುಃಖ ಪಡ್ತು ಅಂತ ಚಕ್ರ ಸ್ಲೋ ಆಗಿ ತಿರುಗುತ್ತೆ. ಆವಾಗ ನಿಮಗೆ ಬೇರೆ ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಮಾಜಿಕ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಏನಂತ ಪ್ರೀತಿ, ಬಹಳಷ್ಟು ಜನ ಏನಂತ ಪ್ರೀತಿ ಕೊಡ್ತಾರೆ, ಪ್ರೀತಿ ತೋರಿಸ್ತಾರೆ ಅಂತಲ್ಲ. ಈ ಪ್ರೀತಿ ತೋರಿಸ್ತಾರೆ ಅನ್ನುವಂತಹ ಒಂದು ನೀವು ಕೊಟ್ಟರು ಕೂಡ ಅವರು ಪ್ರತಿಯಾಗಿ ನಿಮಗೆ ಒಂದು ಪ್ರೀತಿಯನ್ನ ಕೊಡೋದಿಲ್ಲ. ಇದು ಏನು ತೋರಿಸೋದಂದ್ರೆ ಡಿಪೆಂಡೆನ್ಸಿ, ಅವ್ರ ಮೇಲೆ ನೀವು ಡಿಪೆಂಡ್ ಆಗ್ತೀರಾ ಅಂತ. ಯಾವುದೇ ಕಾರಣಕ್ಕೂ ನೀವು ಡಿಪೆಂಡ್ ಆಗಬಾರದು. ಒಬ್ರ ಮೇಲೆ ಡಿಪೆಂಡ್ ಆಯಿತು ಅಂತ ಅಂದ್ರೆ ನಿಮಗೆ ಅಲ್ಲೇ ದುಃಖ ಸ್ಟಾರ್ಟ್. ನೀವು ಪ್ರೀತಿ ತೋರಿಸ್ತೀರಾ, ಓಕೆ, ಅವ್ನ ಪ್ರೀತಿ ತೋರಿಸಿಲ್ಲ, ನೀವು 100% ನೀವು ಹೆಂಡತಿ ಮಕ್ಳ ಮೇಲೆ ತೋರಿಸ್ತೀರಾ, ಅವ್ರು ನಿಮ್ಗೆ ಪ್ರತಿಯಾಗಿ ಹೆಂಡತಿ ಮಕ್ಳು ತೋರಿಸಿಲ್ಲ ಅಂತಂದ್ರೆ ನಿಮ್ಗೆ ದುಃಖ ಆಗತ್ತೆ. ಆ ದುಃಖ ಪಡಲೇಬಾರದು, ಗೊತ್ತಲ್ಲ. ನೀವು ಪ್ರೀತಿಯನ್ನ ಎಕ್ಸ್ಪೆಕ್ಟ್ ಮಾಡೋಂಥದ್ದು, ಎಕ್ಸ್ಪೆಕ್ಟ್ ಮಾಡೋದು ಒಳ್ಳೇದು, ಹೌದು. ನಾ ಪ್ರೀತಿ ತೋರಿಸ್ತೀನಿ, ಅವರು ಪ್ರೀತಿ ತೋರಿಸ್ಲಿ, ಪ್ರೀತಿ ತೋರಿಸಿಲ್ವಾ ಬಿಟ್ಬಿಡೋಣ. ನೀವು ಇದೇನಂತಾರೆ ಮೋಹ, ಈ ಮೋಹ ಅತಿಯಾಗತ್ತೆ. ಆಗ ಅನಾಹತ ಚಕ್ರಕ್ಕೆ, ಅಂದರೆ ಮನಾಹತ ಚಕ್ರ ಮತ್ತು ಮೂಲಾಧಾರ ಸ್ವಾದಿಷ್ಟ ಮಣಿಪೂರಕ ಅನಾಹತ ಅಂದರೆ ಹೃದಯದ ಭಾಗದಲ್ಲಿರುತ್ತೆ. ಈ ಒಂದು ಚಕ್ರಗಳೇ ಡಿಫ್ರೆನ್ಶಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿದ್ರೆ ಪ್ರೀತಿಯನ್ನ ನೀವು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಿಮಗೆ ಆಸೆ ಪಡ್ಬೋದು, ಇಲ್ಲ ಅಂತಲ್ಲ, ಎಕ್ಸ್ಪೆಕ್ಟು ಕೂಡ ಮಾಡಿ. ಅಕಸ್ಮಾತ್ ಎಕ್ಸ್ಪೆಕ್ಟ್, ಈಗ ನೀವು ಯಾವುದೋ ಒಂದು ಹುಡುಗಿನ ಮದುವೆ ಆಗಬೇಕು ಅಂತ ಮೊನ್ನೆ ತಾನೇ ಯಾರೋ ಒಬ್ರು ಬಂದಿದ್ರು. ಅವ್ರು ಏನು ಹೇಳಿದ್ರು, ಗುರುಗಳೇ ಮದುವೆ ಆಯಿತು, ಮದುವೆ ಆಗಿ ಎಲ್ಲ ಹುಡುಗಿ ಎಲ್ಲ ಒಪ್ಕೊಂಡಿದ್ರು, ಕೊನೆ ಟೈಮಲ್ಲಿ ಯಾವುದೋ ಒಂದು ಮಾತಿಗೆ ಬಂದು ಕಿತ್ತೋಯ್ತು. ಆಮೇಲೆ ನಮ್ಮ ಅಪ್ಪ ಅಮ್ಮ ಫೋನ್ ಮಾಡಿದ್ರು, ಎತ್ತಲಿಲ್ಲ. ನಾನು ಫೋನ್ ಮಾಡಿದ್ರೆ ಬ್ಲಾಕ್ ಮಾಡ್ತಾ ಇದ್ದಾರೆ, ಬೈತಾ ಇದ್ದಾರೆ, ನಂಗೆ ಬೇಡ, ನಿಮ್ಮ ಹುಡುಗ ಸರಿ ಇಲ್ಲ, ಏನೋ ಸುಳ್ಳು ಹೇಳ್ದ ಅಂತೆಲ್ಲ ಹೇಳ್ತಾ ಇದ್ದಾರೆ, ಏನು ಮಾಡೋದು ಅಂತ. ಇದೆಲ್ಲ ನಾವು ತಲೆ ಕೆಡಿಸ್ಕೋಬಾರದು. ಅಂದರೆ ನೀವು ವ್ಯಕ್ತಿ, ಆ ವ್ಯಕ್ತಿ ಬಂದು ಗುರುಗಳೇ ಈ ಥರ ಆಗೋಯ್ತು, ಏನು ಮಾಡೋದು, ನನ್ನ ಒಂದು ಏನು ಈ ವ್ಯಕ್ತಿ ಏನು ಮಾಡಿದ್ದಾರೆ ಅಂತ ಅಂದರೆ, ಸ್ಯಾಲ್ರಿ ಆ ಹುಡುಗಿಗೆ 2 ಲಕ್ಷ ರೂಪಾಯಿ ಸ್ಯಾಲ್ರಿ ಇದೆ ತಿಂಗಳಿಗೆ, ಬಟ್ ಈ ಊರಿಗೆ ಬರೀ ಒಂದು 80,000 1 ಲಕ್ಷ ಇದೆ. ಸ್ಯಾಲ್ರಿ ಸರ್ಟಿಫಿಕೇಟ್ ಕೇಳಿದೆ. ಇವಾಗೆಲ್ಲ ಅದನ್ನು ಕೇಳ್ತಾರೆ, ಸರ್ವೇ ಸಾಮಾನ್ಯ ಅದು. ಕುಂಡಲಿ ತಂತ್ರ ಹಾಗೂ ಮುದ್ರಾ ಯೋಗದ ಆನ್ಲೈನ್ ಕ್ಲಾಸನ್ನು ಕೂಡ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನು ಹೆಚ್ಚಿನ ಮಾಹಿತಿ ನಿಮ್ಗೆ ಆಫೀಸಲ್ಲಿ ನೀವು ಫೋನ್ ಮಾಡಿ ತಿಳ್ಕೊಳ್ಳಿ. ಈ ಒಂದು ಅದ್ಭುತವಾದಂತಹ ಒಂದು ಆನ್ಲೈನ್ ಕ್ಲಾಸ್ ಇದು. ಕುಂಡಲಿನಿ ಜಾಗೃತಿ ಆಗುತ್ತೆ. ಮೂಲಾಧಾರ ಸ್ವಾಧಿಷ್ಠಾನ ಮಣಿಪುರ ಅನಾಥ ವಿಶುದ್ಧ ಆಜ್ಞಾ ಸಹಸ್ರ ಚಕ್ರಗಳ ಆಕ್ಟಿವೇಶನ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದರಲ್ಲಿ ಇದನ್ನು ಮಾಡ್ಕೊಂಡು ಹಣಕಾಸಿನ ಸಮಸ್ಯೆ, ಮತ್ತು ಫ್ಯಾಮಿಲಿ ಪ್ರಾಬ್ಲಮ್ಮು, ಮತ್ತು ಜನವಶೀಕರಣ, ಧನವಶೀಕರಣ ಎಲ್ಲವೂ ಕೂಡ ಆಗ್ತಾ ಬರುತ್ತೆ. ಟೋಟಲ್ ಒಂದು ಸೂಪರ್ ಹ್ಯೂಮನ್ ಆಗ್ತೀರ ನೀವು, ಹೀರೋ ಹೀರೋಯಿನ್ಗಳ ಥರ ಆಗ್ತೀರ. ಅಷ್ಟು ಅದ್ಭುತವಾದಂತಹ ಒಂದು ಆನ್ಲೈನ್ ಕ್ಲಾಸು ಇದನ್ನು ನೀವು ಮಿಸ್ ಮಾಡದೆ ಜಾಯ್ನ್ ಆಗಿ, ಖಂಡಿತವಾಗ್ಲೂ ಚೆನ್ನಾಗಿ ಆಗೇ ಆಗ್ತೀರಾ, ಒಳ್ಳೇದಾಗೇ ಆಗ್ತೀರ. ನಾನು ಹೇಳ್ಕೊಟ್ಬಿಡ್ತೀನಿ, ಅದನ್ನು ಮಾಡ್ಕೊಳ್ಳಿ. 48 ಡೇಸಲ್ಲಿ ನಿಮ್ಮ ಜೀವನದ ಒಂದು ಬದಲಾವಣೆ ಗೊತ್ತಲ್ಲ, ಅತ್ಯದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸು, ಇದನ್ನು ಮಿಸ್ ಮಾಡಿಬಿಡಿ. ಕುಂಡಲಿ ತಂತ್ರ, ಈ ಕುಂಡಲಿ ತಂತ್ರ ಒಂದೊಂದೇ ಬೀಜ ಮಂತ್ರಗಳು ಹೇಳ್ತಾ ಹೋಗ್ತು ಅಂತಂದರೆ ನಿಮ್ಮ ದೇಹದಲ್ಲಿ ಚಕ್ರಗಳ ಕ್ಲೀನಾಗಿ ತುಂಬ ಚೆನ್ನಾಗಿ ತಿರ್ತಾ ಹೋಗ್ತವೆ. ನೀವು 1 ಲಕ್ಷ ದುಡಿತಾರೆ, 2 ಲಕ್ಷ ದುಡಿತೀರ. ನೀವು ಒಬ್ಬರು ಇಬ್ಬರು ನಿಮ್ಮನ್ನು ಇಷ್ಟಪಡ್ತಾರೆ, ನೂರಾರು ಜನ ಇಷ್ಟಪಡಂಗೆ ಆಗ್ತಾರೆ, ಗೊತ್ತಲ್ಲ. ಎಲ್ಲರೂ ನಿಮ್ಮ ಮಾತನ್ನು ಕೇಳುವಾಗ ಆಗುತ್ತೆ, ನಿಮ್ಗೆ ಒಳ್ಳೆ ಆರೋಗ್ಯ ಸ್ಥಿತಿ ಬಂದ್ಬಿಡ್ತದೆ, ಗೊತ್ತಲ್ಲ. ಯಾವುದೇ ರೀತಿಯಂಥ ಸಮಸ್ಯೆಗಳು, ಕಾನೂನಿನ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಸೋಷಿಯಲ್ ಸ್ಟೇಟಸಲ್ಲಿ ಯಾವ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ಆಗೋದಿಲ್ಲ. ಅಂತ ಅತ್ಯದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸು, ಇದನ್ನು ಮಿಸ್ ಮಾಡದೆ ನೀವು ಎಲ್ಲರೂ ಕೂಡ ಜಾಯ್ನ್ ಆಗಿ. ಹೆಚ್ಚಿನ ಮಾಹಿತಿಗೆ ನಮ್ಮ ಕಚೇರಿಗೆ ಅಂದರೆ ಆಫೀಸ್ಗೆ ನೀವು ಕಾಲ್ ಮಾಡಿ ಫುಲ್ಲು ಡೀಟೇಲ್ಸನ್ನು ನೀವು ತಿಳ್ಕೊಬೋದು, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸ್, ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ. ಮುದ್ರೆಗಳಿಂದನೂ ಕೂಡ ಇವು ಅನೇಕ ರೀತಿಯಂಥ ಕಾಯಿಲೆಗಳನ್ನು ಗುಣ ಮಾಡ್ಕೊಬಿಡ್ಬೋದು, ಗೊತ್ತಲ್ಲ. ಈ ಆನ್ಲೈನ್ ಕ್ಲಾಸ್ಗೆ ಮರೆಯದೆ ಮಿಸ್ ಮಾಡದೆ ಎಲ್ಲರೂ ಕೂಡ ಜಾಯ್ನ್ ಆಗಿ, ಅದು ಆಮೇಲೆ ರಿಸಲ್ಟ್ ನೋಡಿ, ಗೊತ್ತಲ್ಲ. ಈಗಾಗಲೇ ಸಾಕಷ್ಟು ಜನ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಿದ್ದರೆ ನೀವು ಕೂಡ ಭಾಗಿಯಾಗಿದ್ದರೆ ಉಪಯೋಗ ಪಡ್ಕೊಳ್ಳಿ. ಇವರು ಕೊಡಲಿಲ್ವಂತೆ ಹೇಳಿ, ಇವರು ಕೊಡಲಿಲ್ಲ, ಅದಕ್ಕೋಸ್ಕರ ಏನು ಮಾಡಬೇಕು? ಒಂದ್ಸರಿ ಕೊಡ್ತೀನಿ ಕೊಡ್ತೀನಿ ಫುಲ್ ಸುಳ್ಳು ಹೇಳ್ಬಿಡು, ಇವರು 2 ಲಕ್ಷ ಅಂತ ಹೇಳ್ಬಿಟ್ಟಂತೆ, ಕೊಡಲಿಲ್ವಂತೆ. ಅದಕ್ಕೆ ಅವ್ರು ಬೇಜಾರು ಮಾಡಿಕೊಂಡು ಮದುವೆನೇ ಕ್ಯಾನ್ಸಲ್ ಮಾಡ್ಕೊಂಡ್ರಂತೆ. ಈಗಲೇ ಸುಳ್ಳು ಹೇಳ್ತಾರೆ, ಮುಂದೆ ಇನ್ನಿಷ್ಟು ಸುಳ್ಳು ಹೇಳಲ್ಲ ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿ. ಈ ಅಪ್ಪ ಏನು ಗೊತ್ತಾ, ಅಯ್ಯೋ ನಂಗೆ ಆ ಹುಡುಗಿ ಬೇಕು, ಆ ಹುಡುಗಿ ಬೇಕು, ಆ ಹುಡುಗಿ ಬೇಕು, ನಮಗೂ ಅವ್ರಿಗೂ ಜಾತಕ ಹೊಂದಾಣಿಕೆ ಆಗಿ ಬಂದಿತ್ತು, ಹೊಂದಾಣಿಕೆ ಆಗಬೇಕು. ಹೌದು, ನಾನೇನು ಹೇಳೋದು, ಸೈಟ್ ಇದೆ, ಸೈಟ್ಗೂ ನಿಮಗೂ ಆಗ್ಬೋದು, ವಾಸ್ತು ಪ್ರಕಾರ ಇದೆ, ಸೈಟ್ ತೊಗೋಬೇಕು, ತಗೋಬೋದು, ಮನೇನೂ ಕಟ್ಬಿಟ್ಟಿದ್ದಾರೆ ಕಟ್ಕೋಬೋದು. ಬಟ್ ಓನರ್ ಒಪ್ಲಿಲ್ಲ ಅಂತಂದ್ರೆ ಏನು ಮಾಡೋದು? ನಿಮ್ಗೆ ಆಗಿ ಬರುತ್ತೆ ಸಂತೋಷ, ಹೌದು. ಬಟ್ ಇನ್ನೊಂದು ಅದ್ರ ಪಕ್ಕದಲ್ಲೇ ಇದೆ, ಅದು ನಿಮ್ಮ ವಾಸ್ತು ಪ್ರಕಾರ ಆಗಿ ಬರಲ್ಲ, ಬಟ್ ಆ ಓನರ್ ಕೊಡೋಕೆ ರೆಡಿ ಇದ್ದಾರೆ, ಏನು ಪ್ರಯೋಜನ? ಬಟ್ ಅಯ್ಯೋ ಆ ಹುಡುಗಿ ಸಿಕ್ಕಿಲ್ಲ, ಆ ಹುಡುಗಿ ಸಿಕ್ಕಿಲ್ಲ, 2 ಅವರ್ ಅದನ್ನೇ ಹೇಳ್ತಾ ಇದ್ದಾರೆ. ಊರಲ್ಲಿ ನಂಗೆ ಹುಡುಗಿ ಸಿಕ್ಕಿಲ್ಲ, ಹುಡುಗಿ ಸಿಕ್ಕಿಲ್ಲ, ಬಿಡಿ ಅದೇ ಬರಂಗ್ ಮಾಡೋಣ. ಜಾತಕದಲ್ಲಿ ಅಲ್ಲಿ ನೋಡ್ತು ಅಂತಂದ್ರೆ ನಮ್ಮ ಧ್ಯಾನ, ಜಾತಕ ಅನ್ನೋದಕ್ಕಿಂತ ಧ್ಯಾನದಲ್ಲಿ ಕುಂಡಲಿನಿ ಶಕ್ತಿಯಿಂದ ನಮ್ಗೆ ಗೊತ್ತಾಗ್ಬಿಡುತ್ತೆ ಕೆಲವೊಂದಾರು ವಿಚಾರಗಳು. ಅದನ್ನ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಆ ಹುಡುಗಿ ಪರ್ಮನೆಂಟಾಗಿ ಸಿಗಲ್ಲ. ಬಟ್ ಬೇಕು, ಏನು ಮಾಡೋದು, ನೀನು ಪ್ರಯತ್ನ ನೀನು ಪಡು, ಆಯ್ತು ಅಂತಂದ್ರೆ ಅದಕ್ಕೇನೋ ಮಂತ್ರ ಇದೆ ತಗೋ ಹೇಳು, ಇನ್ನೊಂದು ಏನೋ ಜಪ ಮಾಡು, ಏನೊಂದು ಪರಿಹಾರ ಹೇಳಿದೆ, ಅದು ಮಾಡಕ್ ರೆಡಿ ಇಲ್ಲ. ಅವರಾಗಿದ್ದವರೇ ಫೋನ್ ಮಾಡ್ಬೇಕಂತೆ, ಇದ್ಯಾವ ನ್ಯಾಯ? ಎಲ್ಲ ಮಂತ್ರ ಜಪ ಮಾಡ್ಕೊಂಡು ಸಿದ್ಧಿ ಮಾಡ್ಕೊಂಡು ಒಂದು ಕೇಳೋದ್ರಲ್ಲಿ ಒಂದು ಅರ್ಥ ಇದೆ ಅಲ್ವಾ? ಇವಾಗ ಎಕ್ಸಾಮ್ ಹಾಲ್ಗೆ ನಾವು ಹೋಗಿ ಎಕ್ಸಾಮ್ ಬರೀಬೇಕು, ಎಕ್ಸಾಮ್ ಹಾಲೇ ನಮ್ಮ ಮನೆಗೆ ಬರಬೇಕು ಅಂತಂದ್ರೆ ತಪ್ಪಾಗ್ಬಿಡುತ್ತೆ. ಯಾಕಂದ್ರೆ ಅವಶ್ಯಕತೆ ಇರೋದು ಈ ಊರಿಗೆ, ಆ ಊರಿಗಲ್ಲ.
ಹಾಗಾಗಿ ಪ್ರೀತಿಯನ್ನು ಕೂಡ ನೀವು ಕೊಡ್ತಾರೆ, ಪ್ರೀತಿ ತೋರಿಸ್ತಾರೆ ಅನ್ನುವಂಥ ಮೋಹವನ್ನು ಇಟ್ಕೋಬಾರದು. ಇಟ್ಕೋತು ಅಂತಂದರೆ ನಿಮಗೆ ತೊಂದರೆ ಆಗುತ್ತೆ, ಅನಾಹುತ ಆವಾಗ ದುಃಖ ಆಗುತ್ತೆ, ಸಮಸ್ಯೆ ಆಗುತ್ತೆ. ಇವಾಗ ನಿಮ್ಮ ಆಗ್ತಾನೆ ಒಂದು ಮಗು ಹುಟ್ಟಿರುತ್ತೆ, ನಾಳೆ ದಿನ ನಾನು ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು, ಮೋಹ ಇಟ್ಕೋಬಾರ್ದು. ಚೆನ್ನಾಗಿ ಓದಿಸ್ತೀವಿ ಅವ್ರ ಮೇಲೆ, ಅವ್ರ ಕೈಲೆ ಅಂತ ಮಗುನ ಸಾಕಿ ದೊಡ್ಡವ್ರು ಮಾಡೋ ಕೆಪಾಸಿಟಿ ನಿಮ್ಮನ್ನು ನೀವು ನೋಡ್ಕೊಳಕ್ ಆಗಲ್ವಾ? ನೀವು ನಿಮ್ಮನ್ನ ನೋಡ್ಕೊಂಡು ನಿಮ್ಮ ಮಗುನೂ ನೋಡ್ಕೊಂಡು ದೊಡ್ಡವನಾಗಿ ಅವನಿಗೆ ಓದಿಸಿ ಮದುವೆ ಮಾಡಿಸಿ ಎಲ್ಲ ಮಾಡಿ ಅಂಥದ್ದು ನಿಮ್ಮನ್ನು ನೀವು ಮಾಡ್ಕೊಳ್ಳೋ ಕೆಪಾಸಿಟಿ ಇರಲ್ವಾ? ಭಾಳಷ್ಟು ಜನ ಏನು ಮಾಡ್ತಾರೆ, ಓ ನನ್ನ ಮಗನ ನೋಡ್ಕೋತಾನೆ ಏಜ್ ಆಗ ಕಾಲಕ್ಕೆ. ಅದು ಯಾವಾಗ ಏಜ್ ಆಗೋದು ಮುಪ್ಪು ಬರೋದು ಒಂದು 10 ವರ್ಷ ಬರುತ್ತೆ. ಅವಾಗ ನೀವು ಆಸ್ತಿ ಪಾಸ್ತಿ ಎಲ್ಲ ಮಾಡಿ ಕೆಲಸದವ್ರನ್ನೆಲ್ಲ ಇಟ್ಕೊಂಡು ಹೆಂಗೋ ಮಾಡ್ಕೋಬೋದು. ಎಷ್ಟೊಂದು ಜನ ಇಲ್ವಾ, ಎಷ್ಟೊಂದು ಜನ ಮಕ್ಕಳೇ ಇಲ್ಲದವ್ರು ಏಜ್ ಆಗಲ್ವಾ, ಅವ್ರು ಯಾರು ನೋಡ್ಕೋತಾರೆ? ಸೊ ಈ ಥರ ಮೋಹದ ಡಿಪೆಂಡೆನ್ಸಿ ಇರಬಾರ್ದು. ಅತಿಯಾದಂಥ ಮೋಹ ಕೆಟ್ಟತನಕ್ಕೆ ಈಕ್ವಲ್, ಅದು ನಮ್ಮನ್ನೇ ತಿನ್ನುತ್ತೆ. ಹಾಗೆ ಅದನ್ನ ಇಟ್ಕೋಬಾರ್ದು. ಇದನ್ನ ನೀವು ಪ್ರೀತಿನ ಎಕ್ಸ್ಪೆಕ್ಟ್ ಮಾಡೋವಂಥದ್ದು ಅತಿಯಾಗಿಂಥ ಮೋಹ ಇಟ್ಕೊಳ್ಳಿಲ್ಲ ಅಂತಂದ್ರೆ ನಿಮಗೆ ವಿಶುದ್ಧಿ ಚಕ್ರ ಮತ್ತೆ ಅನಾಹತ ಚಕ್ರ ಎಲ್ಲ ಜಾಗೃತಿ ಆಗ್ತಾ ಬರುತ್ತೆ. ಗೊತ್ತಲ್ಲ? ಇದು ಕುಂಡಲಿ ತಂತ್ರದ ವಿಚಾರ.
ಮನೆ ವಾಸ್ತು ಫುಲ್ಲು ಕೆಟ್ಟೋಗಿತ್ತು ಅಂತಂದ್ರೆ ಯಾವ್ದೋ ಒಂದು ಬಾಡಿಗೆ ಮನೆ ಹೋಗ್ತೀರಾ ಅಥವಾ ಇನ್ನೊಂದು ಯಾವ್ದೋ ಮನೆ ಹೋಗ್ತೀರಾ, ಯಾವ್ದೋ ಒಂದು ಜಾಗಕ್ಕೆ ಹೋಗ್ತೀರಾ, ಮನೆ ವಾಸ್ತು ಫುಲ್ ಕೆಟ್ಟೋಗ್ಬಿಡುತ್ತೆ, ಕೆಟ್ಟೋಗಿರುತ್ತೆ. ಮನೆ ವಾಸ್ತುವಿಂದ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಕುಟುಂಬಸ್ಥರಲ್ಲಿ ಜಗಳಗಳು, ಮನಸ್ತಾಪಗಳು, ಕೆಲಸ ಹೋಗುವಂಥದ್ದು, ದುಡ್ಡು ಕೈಯಲ್ಲಿ ಇಲ್ಲದೆ ಇರುವಂಥದ್ದು, ಮತ್ತೆ ಅನಾರೋಗ್ಯದ ಸಮಸ್ಯೆ ಎಲ್ಲ ಕಾಡ್ತಾ ಇತ್ತು ಅಂದ್ರೆ ವಾಸ್ತುವನ್ನ ಸರಿ ಮಾಡ್ಕೋಬೇಕು. ಸರಳವಾದ ತಂತ್ರ ಅದನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ
ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಬೆಲ್ ಬಟನ್ನ ಒತ್ತಿ. ಮತ್ತೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಫಾಲೋ ಮಾಡಿ.
ತಡ ಮಾಡದೆ ನಾವು ವಿಚಾರವನ್ನ ತಿಳ್ಕೊಳ್ಳೋಣ. ಮನೆ ವಾಸ್ತು ಕೆಟ್ಟೋಗಿತ್ತು ಅಂತಂದ್ರೆ, ಮತ್ತೆ ಕುಟುಂಬಸ್ಥರಿಗೆ ನಿಮಗೆ ಜಗಳ ಆಗ್ತಾ ಇತ್ತು ಅಂತಂದ್ರೆ ನಿಮ್ಗೆ ಅದನ್ನ ಹೋಗ್ಲಾಡಿಸುವಂತ ಈ ತಂತ್ರವನ್ನ ಮಾಡಿ. ಏನು ಆ ತಂತ್ರ ಅಂತ ಅಂದ್ರೆ, 4 ಗೋಡೆ, ಮನೆಯಲ್ಲಿ 4 ಗೋಡೆ, ಅದು ಹಾಲ್ ಆಗಿರ್ಬೋದು, ರೂಮ್ ಆಗಿರ್ಬೋದು. ಅಂದ್ರೆ ಹಾಲಲ್ಲಿ ಸಾಧ್ಯ ಆಯ್ತು ಅಂತಂದ್ರೆ ಹಾಲಲ್ಲಿ ಚಿಕ್ಕ ಚಿಕ್ಕ ಕನ್ನಡಿಯನ್ನ ನೀವು ಇಡಿ. 1 2 3 ನೇತಾಕಿ 4 ಕಡೆನೂ ಕೂಡ ಇರಬೇಕು. ಮನೆ ವಾಸ್ತು ದೋಷಗಳು ಹೊರಟೋಗ್ಬಿಡ್ತದೆ. ಇದು ಅತ್ಯದ್ಭುತವಂತ ರಹಸ್ಯ ಅದು ಮತ್ತೆ ಸೀಕ್ರೆಟ್. ಹಾಕಿ ಹಾಲಲ್ಲಿ, ಗೊತ್ತಲ್ಲ, ಯಾಕಂದ್ರೆ ಎಲ್ಲಾ ನೆಗೆಟಿವ್ ಸ್ಟ್ರೆಸ್ ಬರುವಂಥದ್ದು ಹಾಲಲ್ಲೇ. ಮತ್ತೆ ನೆಗೆಟಿವ್ ಬರುವಂಥದ್ದು ಮನೆ ಒಳಗಡೆಯಿಂದಲೂ ಕೂಡ ಅದು ಹೊರಗಡೆಯಿಂದ ಹಾಲಿಗೆ ಬರುತ್ತೆ. ಯಾಕೆ ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ ಹಾಲಿಗೆ. ಹಾಲಲ್ಲಿ ಚಿಕ್ಕ ಚಿಕ್ಕದಾದ್ರೂ ಪರವಾಗಿಲ್ಲ ನೋಡಿ, ಇಷ್ಟು ಕೈಯಲ್ಲಿ ಕೈಯ ಗಂಗೈಲಷ್ಟಿತ್ತು ಅಂತ ಕೂಡ ನೇತಾಕಿ ಅಥವಾ
ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾ ಇದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ, ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಕೂಡ ನಿವಾರಣೆ ಆಗಿಬಿಡ್ತದೆ. ಇದು ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಆರ್ಡಿನರಿ ವ್ಯಕ್ತಿಗಳು ತಗೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ನೋಡೋಕ್ಕೂ ಕೂಡ ಆಗೋದಿಲ್ಲ.
ಗೊತ್ತಲ್ಲ. ಭಾಳಷ್ಟು ಜನ ಗುರುಗಳೇ, ನಮಗೆ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಅಲ್ಲದೆ ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಮಕ್ಕಳು ಓದಬೇಕು, MBA ಅದು ಇದು ಮಾಡಬೇಕು, 7-8 ಲಕ್ಷ ಖರ್ಚಾಗುತ್ತೆ ಅಂತಂದರೆ ಅದಾಗ್ತಾಯಿಲ್ಲ, ಮಕ್ಕಳಿಗೆ ಮದುವೆ ಮಾಡಬೇಕು, ಮತ್ತು ಆಸ್ತಿ ಗೀಸ್ತಿ ಅಂತ ಏನೂ ಮಾಡಿಲ್ಲ ಗುರುಗಳೇ, ಏನು ಮಾಡೋದು ಗೊತ್ತಲ್ಲ. ನಮಗೆ ಕಣ್ಣು ಮುಂದೆ ಇರೋಂಥ ಹುಡುಗರೆಲ್ಲ ನಾವು ಬುದ್ಧಿ ಹೇಳ್ತೀವಿ ಜೀವನದಲ್ಲಿ ಮುಂದೆ ಬಂದರೆ ದುಡ್ಡು ಸಂಪಾದನೆ ಮಾಡುತ್ತೆ, ಅವರು ಸಂಪಾದನೆ ಮಾಡಿಬಿಟ್ಟು ಫಾರಿನ್ ಟೂರ್ಗೆಲ್ಲ ಹೋಗಿ ಚಿನ್ನ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ಗಿರ್ ತೊಗೊಂಡು ಜೋರಾಗಿದ್ದಾರೆ ಗುರುಗಳೇ. ಆದರೆ ನಾವು ಇನ್ನೂ ಹಂಗೆ ಇದ್ದೀವಿ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂದರೆ ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಹಣಕಾಸಿನ ಅಡೆತಡೆಗಳಾಗದೇ ಇಲ್ಲ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲವೇ ಇಲ್ಲ. ಇಟ್ಟರೆ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರುನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ. ಅತ್ಯದ್ಭುತವಾದಂಥ ಒಂದು ಯಂತ್ರ ಇದು. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರ್ತದೆ. ವಿಶೇಷವಾದಂಥ ಒಂದು ಯಂತ್ರ ಸಾಮಾನ್ಯವಾದಂಥ ವ್ಯಕ್ತಿಗಳಿಗೆ ಇದು ಸಿಗೋದೇ ಇಲ್ಲ, ಗೊತ್ತಲ್ಲ. ತುಂಬ ಚೆನ್ನಾಗಾಗತ್ತೆ, ಒಳ್ಳೆಯದಾಗೇ ಆಗುತ್ತೆ ಬರುತ್ತೆ. ಇದು ಅದ್ಭುತವಾದಂತಹ ಒಂದು ಯಂತ್ರ. ಹಾಗಾಗಿ ಮರೆಯದೇ ಇದನ್ನು ಜೀವನದಲ್ಲಿ ಅಳವಡಿಸಿ. ಹಣಕಾಸಿಗೆ ಪ್ರಾಬ್ಲಮ್, ಎಂಥ ಸಾಲ ಇದು, ಎಷ್ಟೊಂದು ಜನ ಸೈಟ್ ತೊಗೊಂಡು ಮನೆ ಕಟ್ಬಿಟ್ಟಿದ್ದಾರೆ, ಸಾಲ ಅದನ್ನು ತೊಗೊಂಡೋಗಿ 6 ತಿಂಗಳು ವರ್ಷದೊಳಗೆ ಸಾಲ ತೀರಿಸ್ಬಿಟ್ಟಿದ್ದಾರೆ. ನೀವು ಫುಲ್ ಆಗಲಿ 50% ತೀರಲಿ ಬಿಡಿ, ಗ್ರೇಟ್ ಅಲ್ವಾ? ಆಗದೇ ಇರೋಂಥ ಸಾಲ ತೀರದೇ ಇರೋಂಥದ್ದು 5 ವರ್ಷ 10 ವರ್ಷದಿಂದ ತೀರ್ತನ ಗ್ರೇಟ್ ಅಲ್ವಾ? ಅದಕ್ಕೋಸ್ಕರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೇದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ.
ಸ್ಟ್ಯಾಂಡ್, TV stand ಮೇಲೆ ಇಡಿ, ಅದು ಎದುರುಗಡೆ ಶೋಕೇಸ್ ಮೇಲೆ ಇಡಿ, ಅಥವಾ ಇನ್ಯಾವ್ದಾರು ಒಂದು ಪಾಟ್ ಇದ್ದ ಪಾಟ್ ಮೇಲೆ ಇಡಿ. ಒಂದು ಕನ್ನಡಿನ ನಾಲ್ಕುನ ಇಡಬೇಕು. ಅದು ಆ ನೆಗೆಟಿವ್ನೆಲ್ಲ ಆಚೆ ಕಳಿಸ್ತಾ ಇರುತ್ತೆ. ಅದ್ರ ಮೇಲೆ ಏನ್ ಬರಬೇಕು ಅಂತಂದ್ರೆ, ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ಪುಷ್ಟಿರಸ್ತು ಚಿಕ್ಕ ಒಂದು ಪರ್ಮನೆಂಟ್ ಮಾರ್ಕರ್ ತಗೊಂಡು ಚಿಕ್ಕದಾಗಿ ಅದ್ರ ಕೆಳಗಡೆ ಒಂದು ಕನ್ನಡಿ ಇತ್ತು ಅಂತಂದ್ರೆ ಆ ಕನ್ನಡಿಯ ಕೆಳಗಡೆ ಚಿಕ್ಕದಾಗಿ ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಶಾಂತಿರಸ್ತು ಅಂತ ಬರೀಬೇಕು. ಪುಷ್ಟಿರಸ್ತು ಅಂದ್ರೆ ಪುಷ್ಟಿಕ ಒಂದು ಆರೋಗ್ಯವಾಗಿರ್ಲಿ, ದತ್ತ ಪುಷ್ಟಿ ಧಾತು ಪುಷ್ಟಿ ಅಂತೆಲ್ಲ ಕಟ್ಟುಮುಟ್ಟಾಗಿರ್ಲಿ, ಸ್ಟ್ರಾಂಗ್ ಆಗಿರ್ಲಿ ನಿಮ್ಮ ಮನೆ ಅಂತ. ಮತ್ತೆ ತುಷ್ಟಿರಸ್ತು, ಮತ್ತೆ ವೃದ್ಧಿರಸ್ತು, ವೃದ್ಧಿ ಆಗ್ಲಿ, ಮತ್ತೆ ಶಾಂತಿರಸ್ತು, ಮನೆಯಲ್ಲಿ ಶಾಂತಿ ಆಗ್ಲಿ ಅನ್ನುವಂಥದ್ದು ಗೊತ್ತಲ್ಲ. ಎಲ್ಲವನ್ನು ಕನ್ನಡಿ ಬರೆದು ನೀವು ಮನೆಯಲ್ಲಿ ಅಳವಡಿಸಿ. ಖಂಡಿತವಾಗ್ಲೂ ಎಂತ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಎರಡು ಮಾತಿಲ್ಲ. ಅದಕ್ಕೋಸ್ಕರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ, ತುಂಬಾ ಒಳ್ಳೇದಾಗ್ತದೆ. ಮತ್ತೆ ಯಾರ್ಯಾರ ಮನೆ ವಾಸ್ತುದೋಷಗಳು ಪರಿಹಾರ ಆಗ್ಬೇಕು ನಾವು ಅಂತವ್ರಿಗೆ ಸಂಕಲ್ಪವನ್ನ ಮಾಡ್ತೀವಿ. ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬಾ ಚೆನ್ನಾಗಿ ತುಂಬಾ ಒಳ್ಳೆಯದಾಗ್ತದೆ. ಇದು ವಿಶೇಷವಾದಂಥ ತಂತ್ರದ ವಿಚಾರ.
ನಾವು ಮ್ಯಾಟ್ರಿಮೋನಿ ಕೂಡ ಓಪನ್ ಮಾಡಿದ್ದೀವಿ. ಅಂತಂದರೆ ವಧುವರರ ಮಾಹಿತಿ ಕೇಂದ್ರ, ಗೊತ್ತಲ್ಲ. ಇದನ್ನು ನಮ್ಮ ಆ್ಯಪು ಇದೆ, ವೆಬ್ಸೈಟ್ matrimony.com ಅಂತಿದೆ, ಅಲ್ಲೂ ಕೂಡ ನೀವು ಪ್ರೊಫೈಲನ್ನು ಉಚಿತವಾಗಿದೆ ಅಪ್ಲೋಡ್ ಮಾಡ್ಬೋದು. ಮತ್ತು ಆ್ಯಪು ಇದೆ, ಅದರಲ್ಲೂ ಕೂಡ ಅಪ್ಲೋಡ್ ಮಾಡೋದು. ಸಾಕಷ್ಟು ಜನ ಅಪ್ಲೋಡ್ ಮಾಡ್ಕೋತಾ ಇದ್ದಾರೆ. ಅದರಲ್ಲೂ ಕೂಡ ನಿಮಗೆ ಉತ್ತಮವಾದಂತಹ ಒಂದು ವಧುವರರು ಸಿಗ್ತಾ ಹೋಗ್ತಾರೆ. ಇಲ್ಲ ನಮ್ಮ ಹತ್ರ ಸರ್ವೀಸ್ ಬೇಕು ಅಂತಂದರೆ, ಇವಾಗ ಎಕ್ಸಾಂಪಲು ತಾಯಿ ಮಗಳು ಇರ್ತಾರೆ, ಆ ತಾಯಿ ಮಗಳು ಯಾರೂ ಹುಡ್ಕೋವಂಥವ್ರಿಲ್ಲ, ನೀವೇ ಯಾವ್ದಾದ್ರು ಒಂದು ಪ್ರೊಫೈಲ್ ಮ್ಯಾಚ್ ಮಾಡಿಕೊಡಿ ಅಂತ ನೀವು ಕೊಟ್ಟಾಗ ಕೂಡ ಅದು ಆ ಸರ್ವೀಸು ಕೂಡ ಇದೆ. ಅದನ್ನು ಕೂಡ ನೀವು ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೊಬೋದು. ನಮ್ಮ ಹತ್ರ ಸಾಕಷ್ಟು ಪ್ರತಿದಿನ ಸುಮಾರು ಒಂದು ಜಾತಕಗಳು ಇದೆಲ್ಲ ಬರ್ತಾರೆ. ಒಳ್ಳೆ ಸುಸಂಸ್ಕೃತವಾದಂಥ ಒಂದು ಅರೇಂಜ್ ಮ್ಯಾರೇಜನ್ನು ಕೇಳುವಂಥದ್ದು ಒಂದು ಇದಿದೆ, ಮ್ಯಾಟ್ರಿಮೋನಿ ಇದೆ. ಅದರಲ್ಲೂ ಕೂಡ ನೀವು ಜಾಯಿನನ್ನು ಆಗ್ಬೋದು. ಆ ಒಂದು ಸರ್ವೀಸು ಕೂಡ ನಿಮಗೆ ಇರುತ್ತೆ. ನೀವು ಅದನ್ನು ಆಫೀಸ್ಗೆ ಫೋನ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಬೋದು. ಅಥವಾ ಉಚಿತವಾಗಿ ನೀವು ಆ್ಯಪು ಮತ್ತು ವೆಬ್ಸೈಟಲ್ಲೂ ಕೂಡ ನೀವು ಅಪ್ಲೋಡನ್ನು ಮಾಡ್ಬೋದು, ಅದು ಉಚಿತವಾಗಿರುತ್ತೆ. ಸರ್ವಿಸ್ ಬೇಕು ಅಂತಂದರೆ ಸುಮ್ಮನೆ ನೀವು ಆಫೀಸಲ್ಲಿ ಫೋನ್ ಮಾಡಿ ಯಾವ ರೀತಿ ಏನು ಅಂತ ತಿಳ್ಕೊಳ್ಳಿ, ಅದಕ್ಕೆ ತಕ್ಕಂಗೆ ನೀವು ಅನ್ಕೋ. ತುಂಬ ಡಾಕ್ಟ್ರು, ಇಂಜಿನಿಯರು ಮತ್ತು ಬಿಸ್ನೆಸ್ ಪ್ರೊಫೆಷನ್ಸು, IT BTಲಿರೋ ತುಂಬ ಜನ ಇದ್ದಾರೆ. ನಮಗೆ ಕಡಿಮೆ ಅಂತಂದರೆ ಒಂದು 500-600 ಪ್ರೊಫೈಲ್ಸ್ ಇದ್ದಾವೆ. ಅದ್ರಲ್ಲಿ ನಿಮ್ಗೆ ಎಲ್ಲ ಕ್ಯಾಸ್ಟ್ ಅವರು ಗೊತ್ತಲ್ಲ, ಎಲ್ಲ ನಮ್ಮ ಹಿಂದೂ ಕಮ್ಯುನಿಟಿ ಎಲ್ಲ ಕ್ಯಾಸ್ಟ್ಗಳದ್ದು ಕೂಡ ನಮ್ಮ ಹತ್ರ ಇದ್ದಾವೆ ಪ್ರೊಫೈಲು. ನೀವು ಅದನ್ನು ಮ್ಯಾಚಿಂಗ್ ಮಾಡ್ಕೋಬೋದು, ಗೊತ್ತಲ್ಲ. ಹಾಗಾಗಿ ಇದು ವಿಶೇಷವಾದಂಥ ಒಂದು ಮಾಹಿತಿ ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಇದ್ರ ಕೂಡ ಉಪಯೋಗವನ್ನು ನೀವು ತಗೋಬೋದು.